ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ. ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ.
Yogavana Betta. ಹೌದು ವೀಕ್ಷಕರೇ, ಈ ಹೆಸರು ನಮ್ಮ ಕಿವಿಗೆ ಬಿದ್ದ ಕೂಡಲೇ ತಕ್ಷಣ ನೆನಪಾಗುವುದು ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳು ಮತ್ತು ಅವರ ನಂತರ ಖ್ಯಾತ ಪಾರಂಪರಿಕ ವೈದ್ಯರಾದ ಎಂ ಡಿ ಪವಿತ್ರರವರು. ಇಂಗ್ಲಿಷ್ ಔಷಧಗಳಿಂದ ಗುಣಪಡಿಸಲಾಗದ ಅನೇಕ ರೋಗಗಳಿಗೆ ಯೋಗವನ ಬೆಟ್ಟದ vanamulike ಚಿಕಿತ್ಸೆಯಿಂದ ಶಾಶ್ವತವಾಗಿ ಗುಣಪಡಿಸಲಾಗುತ್ತಿದೆ. ನಿಮಗಿದು ಆಶ್ಚರ್ಯ ಅನಿಸಿದರೂ ಇದೇ ಸತ್ಯ. ಆಧುನಿಕ ವೈದ್ಯಕೀಯ ವಿಜ್ಞಾನದಲ್ಲಿ ಅದೆಷ್ಟೋ ಕಾಯಿಲೆಗಳಿಗೆ ಚಿಕಿತ್ಸೆಯೇ ಇಲ್ಲ. ಆದರೆ ನಮ್ಮ ಭಾರತೀಯ ಆಯುರ್ವೇದದಲ್ಲಿ ಎಂತಹದ್ದೇ ಮಾರಣಾಂತಿಕ ಕಾಯಿಲೆಗಳಿರಲಿ ಸೂಕ್ತ ಚಿಕಿತ್ಸೆ ನೀಡಿ ರೋಗಿಯನ್ನು ಬದುಕುಳಿಸಲಾಗುತ್ತಿದೆ. ಅದೇ ಸಾಲಿಗೆ yogavana betta ಸಂಸ್ಥೆಗಳು ನಿಲ್ಲುತ್ತವೆ.
ನಮ್ಮ ಹೆಸರು ಮಂಜುನಾಥ್ ಅಂತ. ನಾನು ಮಾಗಡಿಯಿಂದ ಬಂದಿದ್ದೀನಿ. ನನಗೆ ಮುಖ್ಯವಾಗಿ ಸ್ವಲ್ಪ ಶುಗರ್ ಸ್ಟಾರ್ಟ್ ಆಗಿತ್ತು ತ್ರೀ ಮಂತ್ಸ್ ಮುಂಚೆ. ನಾನು ಮೊನ್ನೆ ಹದಿನೈದು ದಿನದಲ್ಲಿ ಬಂದು ಭೇಟಿ ಮಾಡುವ ಹೋದಾಗ ಇಲ್ಲಿ ಕ್ಯಾಂಪ್ ಇದೆ ಬನ್ನಿ ಅಂತ ಮೇಡಮ್ ಸಜೆಷನ್ ಕೊಟ್ಟರು. ಅದಕ್ಕೋಸ್ಕರ ಕ್ಯಾಂಪ್ ಬಂದು ಶುಕ್ರವಾರ ಜಾಯ್ನ್ ಆಗಿದ್ದೀವಿ. ಈ ಫ್ರೈಡೇ ಜಾಯ್ನ್ ಆದಾಗಿಂದ ನನಗೆ ಸ್ವಲ್ಪ ಶುಗರು ಆಯುರ್ವೇದಿಕ್ ತಗೊಂಡ್ಮೇಲೆ ಕಡಿಮೆ ಆಗಿದೆ. ಮುಖ್ಯವಾಗಿ ನಾನು ವೆಯ್ಟ್ ಲಾಸು ಕೂಡ ಹೇಳಿದ್ದೀನಿ. ಈಗ ಸುಮಾರು ಫೋರ್ ಡೇಸ್ ಆಗಿದೆ ಬಂದು, ನನಗಾಗಲೇ ಮೂರು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ. ಅದೇ ರೀತಿ ಇವರು ಕೊಡ್ತಕ್ಕಂಥ ಫುಡ್ ಆಗಿರ್ಬೋದು, ಔಷಧಿ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಇದನ್ನು ಪಾಲನೆ ಮಾಡ್ಕೊಂಡು ಹೋಗ್ಬೇಕು ನಾವು ಮನೆ ಹೋದಾಗಲೂ ಕೂಡ, ಕ್ಯಾಂಪ್ ಮುಗಿಸ್ಕೊಂಡು ಹೋದಾಗಲೂ ಪಾಲನೆ ಮಾಡ್ಕೊಂಡು ಹೋದರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇವರು ಸಜೆಷನ್ ಮಾಡ್ತಕ್ಕಂಥ ಯೋಗ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಇವನ್ನ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋದರೆ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಹಾಗೂ ನಮ್ಮ ಒಂದು ಧ್ಯೇಯನೂ ನೆರವೇರ್ತದೆ ಅಂತ ಹೇಳ್ತಾ ಇದ್ದೀನಿ.
ಆಯುರ್ವೇದವು ಪ್ರತಿಯೊಂದು ರೋಗವು ವಾತ, ಪಿತ್ತ, ಕಫದಿಂದ ಕೂಡಿರುತ್ತೆ. ಆ ಮೂಲಕ yogavana betta ರೋಗಿಯ ರೋಗದ ಮೂಲವನ್ನ ಹುಡುಕುವ ಸಾಮರ್ಥ್ಯವನ್ನ ಹೊಂದಿದೆ. ಇವತ್ತು yogavana betta ಬಡ ರೋಗಿಗಳ ಪಾಲಿಗೆ sanjeevini ಆಗುತ್ತಿದೆ. ಖ್ಯಾತ ಪಾರಂಪರಿಕ ವೈದ್ಯರಾದ ಎಂ ಡಿ ಪವಿತ್ರರವರ ಆಯುರ್ವೇದ ವೈದ್ಯ ಪದ್ಧತಿಯ ವಿಶಿಷ್ಟತೆ ಏನು ಅಂದ್ರೆ ಅದು ರೋಗದ ಮೇಲೆ ಅಲ್ಲ, ಬದಲಾಗಿ ರೋಗದ ಕಾರಣಗಳನ್ನ ವಿವರಿಸುತ್ತಾ ಅದರ ಮೂಲವನ್ನ ಹುಡುಕಿ ಆ ರೋಗವನ್ನ ಬೇರು ಸಮೇತ ಕಿತ್ತು ಹಾಕುತ್ತಿದ್ದಾರೆ.
ನನಗೆ ಹತ್ತು ವರ್ಷದಿಂದ ಅರ್ಥೈಟಿಸ್ ಪ್ರಾಬ್ಲಮ್ ಇತ್ತು. ಅದರಿಂದ ಎಲ್ಲೆಲ್ಲ ತೋರಿಸಿದ್ರು ನಂಗೆ ಮೇಲಾಗಲಿಲ್ಲ ನನಗೆ. ಮತ್ತು ನಾ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ಇಲ್ಲಿ ಬಂದಿರೋ ಯೋಗನ ಬೆಟ್ಟಕ್ಕೆ ಬಂದರೆ ಅಲ್ಲಿ ಒಂದು ಒಂದೇ ಒಂದು ತಿಂಗಳು ಅಷ್ಟೇ ಟ್ರೀಟ್ಮೆಂಟ್ ತೊಗೊಂಡಿದ್ದು ನಾನು. ಎಲ್ಲ ಅರ್ಥೈಟಿಸ್ ಪ್ರಾಬ್ಲಮ್ ನಾರ್ಮಲ್ ಬಂದಿದೆ ನನಗೆ ಇವಾಗ. ಮತ್ತು ನನಗೆ ಸ್ಪೈನಲ್ ಕಾರ್ಡ್ ಪ್ರಾಬ್ಲಮ್ ಇತ್ತು, ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರು. ಮೇಡಮ್ ಹತ್ರ ಬಂದು ತೋರಿಸಿದ್ದಕ್ಕೆ ಪಂಚಕರ್ಮ ಮಾಡಿದ್ರೆ ಹೋಗುತ್ತೆ ಅಂತ ಹೇಳಿದ್ರು. ಮತ್ತು ನಂದು ಆರೋಗ್ಯ ಇದು. ಮತ್ತು ಇಲ್ಲಿ ಯೋಗ ಪ್ರಾಣಾಯಾಮ ಎಲ್ಲ ಚೆನ್ನಾಗಿ ಇಡ್ತಾರೆ. ಮೇಡಮ್ ತುಂಬ ನೋಡ್ಕೊಂಡು ಚೆನ್ನಾಗಿ ನೋಡ್ಕೊತಾರೆ. ಊಟದ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಇಲ್ಲೆಲ್ಲ.
ಇಂದಿನ ಮನುಷ್ಯನ ಪರಿಸ್ಥಿತಿ ಹೇಗಿದೆ ಅಂದ್ರೆ ಊಟದಷ್ಟು ಔಷಧಿಗಳು, ಔಷಧಿಯ ಪ್ರಮಾಣದಷ್ಟು ಊಟವನ್ನ ಮಾಡುವ ಪರಿಸ್ಥಿತಿ ಇದೆ. ಬದಲಾದ ಜೀವನ ಶೈಲಿಯಿಂದ ಉಂಟಾಗಿರುವ ಆರೋಗ್ಯ ತೊಂದರೆಗಳಿಗೆ ಯೋಗವನ ಬೆಟ್ಟದ ಪ್ರಾಚೀನ ಪಾರಂಪರಿಕ ಚಿಕಿತ್ಸೆ ಅತ್ಯುತ್ತಮ ಪರಿಹಾರವಾಗಿದೆ.
ಇಲ್ಲಿ ಬಂದಮೇಲೆ ಬೇಕಾದಷ್ಟು ಅನುಕೂಲ ಆಗ್ತಾ ಇದೆ. ಪ್ಲಸ್ ಊಟದ ಬಗ್ಗೆ ಹೇಳೋದಾದರೆ, ನಾವು ಹಿಂದೆ ಎಲ್ಲ ಪಾನಿಪುರಿ, ಮಸಾಲೆ ಪುರಿ, ಗೋಬಿ ಮಂಚೂರಿ ಏನು ಬೇಕಾ ಅವೆಲ್ಲ ತಿಂದು ಬದುಕಿದ್ದೀವಿ. ಈಗ ಇಲ್ಲಿ ಬಂದಮೇಲೆ ಯಾವ್ದು ತಿನ್ನಬೇಕು, ಯಾವ್ದು ತಿನ್ನಬಾರ್ದು ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ ಪವಿತ್ರ ಮೇಡಮ್ಮು. ಪ್ಲಸ್ ಅದೇ ಥರ ನಮಗೆ ಊಟನೂ ಅನ್ನ ಕೊಡ್ತಾರೆ, ಮುದ್ದೆ ಕೊಡ್ತಾರೆ, ರಾಗಿ ಮುದ್ದೆ, ಜೋಳದ ಮುದ್ದೆ, ರೊಟ್ಟಿ, ಜೋಳದ ರೊಟ್ಟಿ, ಆರ್ಗ್ಯಾನಿಕ್ಕಲ್ಲಿ ಉಪ್ಪಿಟ್ಟು, ಬೇಕಾದಷ್ಟು ಡಿಸೈನ್ ಡಿಸೈನ್ ಅಡುಗೆ ಎಲ್ಲ ಮಾಡಿಸ್ತಾರೆ. ಪ್ಲಸ್ ಹಣ್ಣು, ತರಕಾರಿ, ಈ ಬಾಳೆಕಾಯಿಂದು, ಬಾಳೆಕಂದಿಂದು ದಿಂಡು, ಮತ್ತು ಸೌತೆಕಾಯಿ, ಎಲ್ಲ ಥರದ ತರಕಾರಿ ಎಲ್ಲ ತಿಂತಾಯಿದ್ದೀವಿ ನಾವಿಲ್ಲಿ. ಊಟದ ಜೊತೆಯಲ್ಲೇ ಫಿಫ್ಟಿ ಪರ್ಸೆಂಟ್ ಮೇಲೆ ತರಕಾರಿ, ಹಣ್ಣು ಅದಿರುತ್ತೆ. ಆಮೇಲೆ ರೊಟ್ಟಿ ಅದೆಲ್ಲ ಒಂದು ಫಿಫ್ಟಿ ಪರ್ಸೆಂಟ್ ಸಿಗ್ತಾಯಿದೆ ನಮಗಿಲ್ಲಿ. ಭಾಳ ಚೆನ್ನಾಗಿದೆ ಊಟ. ದಯವಿಟ್ಟು ಇಲ್ಲಿಗೆ ಈ ಥರ ನಿಮಗೇನೇ ಕಾಯಿಲೆ ಇರಲಿ ಬಂದು ವಿಸಿಟ್ ಕೊಟ್ಟು ಇವ್ರ ಸಜೆಷನ್ ತೊಗೊಂಡು ಇವ್ರ ಜೀವನದಲ್ಲಿ ಇನ್ನು ಮುಂದೆ ಆಗಿರೋದೆಲ್ಲ, ಹಿಂದೆ ಆಗಿರೋದೆಲ್ಲ ಬಿಟ್ಟು ಹೊಸ್ದಾಗಿ ಬದುಕೋಕ್ಕೆ ಪ್ರಯತ್ನ ಪಡಿ ಅಂತ ನಾನು ಈ ಟಿ ವಿ ಪ್ರಕಾರ ಮತ್ತು ಪ್ಲಸ್ಸು ಪವಿತ್ರ ಮೇಡಮ್ಗೆ, ಇಲ್ಲಿದ್ದ ಇಲ್ಲಿರೋವಂಥ ಸಿಬ್ಬಂದಿಗೆ ಎಲ್ಲರಿಗೂ ಋಣಿಯಾಗಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ದೀರ್ಘಕಾಲದ ಕಾಯಿಲೆಗಳಿಗೆ ಶಸ್ತ್ರಚಿಕಿತ್ಸೆಗೆ ಹೆಚ್ಚಿನ ಹಣ ಬೇಕಾಗುತ್ತದೆ. ಆದರೆ ಯೋಗವನ ಬೆಟ್ಟದ ಆಯುರ್ವೇದದ ಚಿಕಿತ್ಸೆಯಲ್ಲಿ ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಕಡಿಮೆ ವೆಚ್ಚದಲ್ಲಿ ರೋಗವನ್ನ ಗುಣಪಡಿಸಲಾಗುತ್ತಿದೆ. ಯೋಗವನ ಬೆಟ್ಟದ ಪಾರಂಪರಿಕ ಚಿಕಿತ್ಸೆ ಪಡೆದು ಲಕ್ಷಾಂತರ ರೋಗಿಗಳು ಗುಣಮುಖರಾಗುತ್ತಿದ್ದಾರೆ. ನಮ್ಮ ರಾಜ್ಯ ಮಾತ್ರವಲ್ಲದೆ ಬೇರೆ ಬೇರೆ ರಾಜ್ಯಗಳ ಮೂಲೆ ಮೂಲೆಗಳಿಂದಲೂ ಬಂದು vanamulike ಚಿಕಿತ್ಸೆ ಪಡೆದು ಉತ್ತಮ ಆರೋಗ್ಯವಂತರಾಗಿ ಹಿಂದಿರುಗುತ್ತಿದ್ದಾರೆ. ಎಂತಹದ್ದೇ ಮಾರಣಾಂತಿಕ ಕಾಯಿಲೆಗಳಿಂದ ಬಳಲುತ್ತಿದ್ದರೂ ಕೇವಲ ಕೆಲವೇ ತಿಂಗಳುಗಳಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗುತ್ತಿದ್ದಾರೆ. ಡಯಾಲಿಸಿಸ್ ಪೇಷಂಟ್ಗಳು ಕೂಡ ಇಲ್ಲಿನ ಚಿಕಿತ್ಸೆ ಪಡೆದ ಮೇಲೆ ಡಯಾಲಿಸಿಸ್ ಅನ್ನು ಸಂಪೂರ್ಣವಾಗಿ ನಿಲ್ಲಿಸುತ್ತಿದ್ದಾರೆ.
ಸೊ ನನಗೆ ಕಿಡ್ನಿ ಸಮಸ್ಯೆ ಅಂತ ಇದೆ.
ನನಗೆ ಬಂದು ಇದು ಎಂಟು ಚಿಲ್ಲರೆ ಇದೆ. ಯೂರಿನ್ ಗೀರಿನ್ ಎಲ್ಲ ಕರೆಕ್ಟಾಗಿ ಪಾಸ್ ಆಗ್ತಿದೆ, ಮತ್ತು ಮೋಷನ್ ಎಲ್ಲ ಕರೆಕ್ಟಾಗಿ ಹೋಗ್ತಾ ಇದೆ. ಆಗ ಸ್ವಲ್ಪ ಒಂದು ಸ್ವಲ್ಪ ಸ್ಟಕ್ ಆಗ್ತಾಯಿತ್ತು, ಯೂರಿನ್ ಸ್ವಲ್ಪ ಸ್ಟಕ್ ಆಗ್ತಾಯಿತ್ತು. ಈಗ ಕರೆಕ್ಟಾಗಿ ಕ್ಲಿಯರ್ ಆಗಿದೆ. ಈಗ ಏನು ತೊಂದರೆ ಏನಿಲ್ಲ. ಮೆಡಿಸಿನ್ಸ್ ಕಂಟಿನ್ಯೂ ಆಗಿ ಅವರೇ ಮೆಡಿಸಿನ್ಸ್ ಆ ಟೈಮ್ ಟೈಮ್ ಟು ಮೆಡಿಸಿನ್ಸ್ ಕರೆದು ಕೊಡ್ತಾರೆ. ಹಾಗಾಗಿ ಕರೆಕ್ಟ್ ಟೈಮ್ ಮೆಡಿಸಿನ್ ತೊಗೊತಾ ಇದ್ದೀವಿ. ಮೇಯ್ನಾಗಿ ಏನಪ್ಪ ಅಂದರೆ ನಾವು ಅವ್ರು ಕೊಡುವಂಥ ಮೆಡಿಸಿನ್ನ ಕರೆಕ್ಟ್ ಟೈಮ್ ಟೈಮ್ ಪಿಕಪ್ ಮಾಡ್ಬೇಕು ನಾವು ಕರೆಕ್ಟಾಗಿ.
ಶ್ರೀ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮೀಜಿಗಳ ಆಶೀರ್ವಾದಗಳಿಂದ ಖ್ಯಾತ ಪಾರಂಪರಿಕ ವೈದ್ಯರಾದ ಎಂಡಿ ಪವಿತ್ರರವರು ಪಾರಂಪರಿಕ ಚಿಕಿತ್ಸೆ ನೀಡುವುದರ ಮೂಲಕ ಲಕ್ಷಾಂತರ ರೋಗಿಗಳು ಗುಣಮುಖರಾಗುತ್ತಿದ್ದಾರೆ. ಎಂಡಿ ಪವಿತ್ರರವರು ಬಡ ರೋಗಿಗಳ ಪಾಲಿಗೆ ವರದಾನವಾಗಿದ್ದಾರೆ. ಸಾವಿನಂಚಿನಲ್ಲಿದ್ದವರಿಗೆ sanjeevini ಆಗಿದ್ದಾರೆ. ನೊಂದವರ ಪಾಲಿಗೆ ದಿವ್ಯಶಕ್ತಿಯಾಗಿದ್ದಾರೆ. ಪಾರಂಪರಿಕ ಚಿಕಿತ್ಸೆಯಲ್ಲಿ ಅಪಾರವಾದ ಜ್ಞಾನ ಹೊಂದಿರುವ ಎಂಡಿ ಪವಿತ್ರರವರು vanamulike ಚಿಕಿತ್ಸೆ ನೀಡುವುದರ ಮೂಲಕ ರೋಗಿಗಳಿಗೆ ಪ್ರಾಣಶಕ್ತಿ ನೀಡುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಆರೋಗ್ಯ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ನಮ್ಮ ರಾಜ್ಯಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಿದ್ದಾರೆ. ಆ ಮೂಲಕ Kunigal ಯೋಗವನ ಬೆಟ್ಟದ ಶಾಖೆಯಲ್ಲಿ ವನಮೂಲಿಕಾ ಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳುತ್ತಿದ್ದಾರೆ. ಆ ಮೂಲಕ ಸಾವಿರಾರು ಮಂದಿ ರೋಗಿಗಳು ತಮಗೆ ಅಂಟಿದ ರೋಗಗಳಿಂದ ಮುಕ್ತಿ ಪಡೆದು ಉತ್ತಮ ಆರೋಗ್ಯದೊಂದಿಗೆ ತಮ್ಮ ಮನೆಗಳಿಗೆ ಹಿಂದಿರುಗುತ್ತಿದ್ದಾರೆ.
ನನ್ನ ಹೆಸರು ಈಶ್ವರ್ ಅಂತೇಳಿ, ನಾನು ಕುಶಾಲನಗರದಿಂದ ಬಂದಿದ್ದೀನಿ. ನನಗೆ ಕಿಡ್ನಿ ಪ್ರಾಬ್ಲಮ್ ಇತ್ತು. ಒಂದು ಮೂರು ತಿಂಗಳಿಂದ ಮೆಡಿಸಿನ್ ತಗೊಂಡು ಹೋಗ್ತಾ ಇದ್ದೆ, ಇಂಪ್ರೂವ್ ಆಗ್ತಾ ಬಂತು. ಈಗ ಹೆಚ್ಚಿಗೆ ಇನ್ನೂ ಇಂಪ್ರೂವ್ ಆಗ್ತಾ ಇದೆ. ಹದಿನೆಂಟು ಇದ್ದಿದ್ದು ಕ್ರಿಯೇಟಿನ್ ಈಗ ಟೂ ಪಾಯಿಂಟ್ ತ್ರೀ ಫೈವ್ಗೆ ಬಂದಿದೆ. ಈಗ ಕ್ಯಾಂಪ್ ಇದೆ ಅಂತ ಹೇಳಿದ್ರೆ ಕ್ಯಾಂಪಲ್ಲಿ ಬಂದು ಟ್ರೀಟ್ಮೆಂಟ್ ತೊಗೊಳ್ತೀನಿ. ಈ ಕಾಲಲ್ಲಿ ಸ್ವಲ್ಪ ಸೆನ್ಸೇಷನ್ ಇಲ್ಲ ಅಂದಿತ್ತು, ಅದು ತಗೊಳ್ತಾ ಇದ್ದೀನಿ. ಈಗ ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಮಸಾಜಲ್ಲಿ, ಮತ್ತು ಥೆರಪಿ ಮಾಡ್ತಾ ಇದ್ದಾರೆ. ಹಾಗೆ ಇಂಪ್ರೂವ್ಮೆಂಟ್ ಇದೆ. ಒಳ್ಳೆಯ ಇದು. ಮೇಡಮ್ ಅಂತೂ ಇಲ್ಲಿ ಅಲ್ಲಿ ಭಾರಿ ಚೆನ್ನಾಗಿ ನೋಡ್ತಾ ಇದ್ದಾರೆ. ಎಲ್ಲ ವಿಷಯಗಳನ್ನು ಯೋಗದಿಂದ ಹಿಡಿದು ಪ್ರಾಣಾಯಾಮ, ಮುದ್ರೆ ಎಲ್ಲನೂ ಹೇಳಿಕೊಟ್ಟು, ಊಟ ಅಕಾಮಿಡೇಷನ್ ಎಲ್ಲವೂ ಚೆನ್ನಾಗಿ ಮಾಡಿದ್ದಾರೆ. ಖುಷಿಯಾಗಿದ್ದೀವಿ.
ಅಷ್ಟೇ ಅಲ್ಲದೆ ಬಂದಂತಹ ಪ್ರತಿಯೊಬ್ಬರಿಗೂ ದೇಶೀಯ ವೈದ್ಯ ಪದ್ಧತಿಯ ಮಹತ್ವದ ಅರಿವನ್ನ ಮೂಡಿಸುತ್ತಿದ್ದಾರೆ. ನಿಮ್ಮ ಎಂತಹದ್ದೇ ಕಾಯಿಲೆಗಳಿರಲಿ, ಒಮ್ಮೆ ಯೋಗವನ ಬೆಟ್ಟಕ್ಕೆ ಭೇಟಿ ನೀಡಿ ಉತ್ತಮ ಆರೋಗ್ಯವಂತರಾಗಿ.